ಬ್ರೋ, ಒಂದು ಸತ್ಯ ಏನು ಗೊತ್ತಾ? ಕೆಲವರು ಗಂಡು ಮಕ್ಕಳು ತನ್ನ ಹುಡುಗಿಗೋಸ್ಕರ ಏನೆಲ್ಲ ಮಾಡಿದ್ರೂ ಕೂಡ ಕೊನೆಗವರಿಂದ ಇಗ್ನೋರ್ ಆಗ್ತಾರೆ. ಆದರೆ ಮತ್ತೊಂದು ಕಡೆ ಇನ್ನೂ ಕೆಲವರು ಹುಡುಗಿಗೋಸ್ಕರ ಏನೂ ಮಾಡದೇ ಇದ್ರೂ ಕೂಡ ಅವರ ಪ್ರೀತಿಗೆ ಬಲಿಯಾಗ್ತಾರೆ. ಅವರು ಅಂದರೆ ಬಿದ್ದು ಸಾಯ್ತಾರೆ. ಯಾಕೆ ಹಾಗೆ? ತನಗೆ ಪ್ರತಿಯೊಂದನ್ನು ಕೊಡೋ ವ್ಯಕ್ತಿ ಬಗ್ಗೆ ಅವಳು ಆಸಕ್ತಿ ಕಳ್ಕೊತಾಳೆ. ಆದರೆ ಕಾಮಾಗಿ ಗ್ರೌಂಡೆಡ್ ಆಗಿರೋ ವ್ಯಕ್ತಿ ಬಗ್ಗೆ ಅವಳು ಯೋಚನೆ ಮಾಡದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಬ್ರೋ, ಇದು ದುಡ್ಡಿನ ಬಗ್ಗೆ ಆಗಲಿ, ಲುಕ್ಸ್ ಬಗ್ಗೆ ಅಥವಾ ಬಣ್ಣ ಬಣ್ಣದ ಮಾತುಗಳ ಬಗ್ಗೆ ಅಲ್ಲ. ನೀವು ನಿಮ್ಮನ್ನ ಹೇಗೆ ಕ್ಯಾರಿ ಮಾಡ್ತೀರಾ, ಅವಳನ್ನ ಹೇಗೆ ಹ್ಯಾಂಡಲ್ ಮಾಡ್ತೀರಾ, ಅವಳು ನಿಮ್ಮ ಸುತ್ತ ಇರುವಾಗ ನೀವು ಹೇಗೆ ಬಿಹೇವ್ ಮಾಡ್ತೀರಾ ಅನ್ನೋದ್ರ ಬಗ್ಗೆ. ತುಂಬ ಜನ ಇದನ್ನು ತಪ್ಪಾಗಿ ಅರ್ಥ ಮಾಡ್ಕೋತಾರೆ. ತಪ್ಪಾಗಿ ಅರ್ಥ ಮಾಡಿಕೊಂಡು ಅವರನ್ನು ಬೆನ್ನಟ್ತಾರೆ. ಆದರೆ ಯಾವತ್ತಿಗೂ ಗೆಲ್ಲಲ್ಲ. ಆದ್ರಿಂದ ಇವತ್ತಿನ podcast ಲ್ಲಿ ಒಬ್ಬ ಹೆಣ್ಣು ಪ್ರೀತಿಲಿ ಬೀಳೋಕೆ ಕಾರಣ ಏನು, ಮತ್ತೆ ಎಡವಿ ಬೀಳೋ ಪುರುಷರ ಮಧ್ಯೆ ನೀವು ಹೇಗೆ ಎದ್ದು ಕಾಣಿಸ್ತೀರ ಅನ್ನೋದನ್ನು ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಕೊನೆವರೆಗೂ ನನ್ನ ಜೊತೆಲಿರಿ. ಯಾಕಂದರೆ ಇವಾಗ ನಾನು ಹೇಳೋಕೆ ಹೊರಟಿರೋ ಈ 5 ಪಾಯಿಂಟ್ಸಲ್ಲಿ ಒಂದು ಪಾಯಿಂಟ್ನ ಮಿಸ್ ಮಾಡಿಕೊಂಡ್ರೂ ಕೂಡ ಇಡೀ ಪಿಕ್ಚರ್ನೇ ಮಿಸ್ ಮಾಡ್ಕೋತೀರ. ಸೊ ಶುರು ಹಚ್ಕೊಳ್ಳೋಣ. Number 1, confidence over fear. Confidence ಕೇವಲ ಒಂದು ಪದ ಮಾತ್ರ ಅಲ್ಲ, ಅದು ಆಕರ್ಷಣೆಗೆ ಅಡಿಪಾಯ. ಕಾನ್ಫಿಡೆನ್ಸ್ ಇರೋ ಒಬ್ಬ ವ್ಯಕ್ತಿ ಅವಳು ನಂಗೆ ಬೀಳ್ತಾಳ ಅಂತ ಪ್ರಶ್ನೆ ಮಾಡ್ಕೊಳ್ಳಲ್ಲ. ಯಾಕಂದರೆ ಅವನಿಗೆ ಆಲ್ರೆಡಿ ಗೊತ್ತಿರುತ್ತೆ ಅವಳು ನನಗೆ ಬಿದ್ದೇ ಬೀಳ್ತಾಳೆ ಅಂತ. ಒಂದು ಕಟು ಸತ್ಯ ಏನು ಗೊತ್ತಾ? ಯಾವ ಕ್ಷಣದಲ್ಲಿ ನೀವು ಅತಿಯಾಗಿ ಯೋಚನೆ ಮಾಡ್ತೀರೋ, ಇದನ್ನು ಅವಳಿಗೆ ಹೇಳಲಾ ಬೇಡ್ವ, ಅವಳಿಗಿದನ್ನು ಟೆಕ್ಸ್ಟ್ ಮಾಡ್ಲಾ ಬೇಡ್ವ, ನಾನು ಅವಳಿಗೆ ಸರಿಯಾದ ಜೋಡಿನ, ಆ ಕ್ಷಣನೇ ನೀವು ಸೋತ್ರಿ. ಅವಳು ಕೂಡ ಅದನ್ನು ಫೀಲ್ ಮಾಡ್ತಾಳೆ. ಹೆಣ್ಮಕ್ಳು ಪದಗಳನ್ನು ಗ್ರಹಿಸೋದಕ್ಕಿಂತ ಫಾಸ್ಟಾಗಿ ನಿಮ್ಮ ಎನರ್ಜಿನ ಗ್ರಹಿಸ್ತಾರೆ, ನಿಮ್ಮ ಹಿಂಜರಿಕೆನ ಕೂಡ ಗಮನಿಸ್ತಾರೆ, ನಿಮ್ಮ ಅನುಮಾನನ ಕೂಡ. ಯೋಚನೆ ಮಾಡಿ ನೋಡಿ, ನೀವು ಯಾವತ್ತಾದರೂ ಆತಂಕಕ್ಕೊಳಗಾಗಿರೋ, ನಿರಂತರವಾಗಿ ತನ್ನ ಬಗ್ಗೆ ತಾನೇ ಪ್ರಶ್ನೆ ಮಾಡ್ಕೊಳ್ಳೋ ವ್ಯಕ್ತಿ ಸುತ್ತ ಯಾವತ್ತಾದರೂ ಇದ್ದೀರ? ಇಲ್ಲ ಅಂಥವ್ರನ್ನ ನೋಡಿದ್ದೀರ? ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ, ಸರಿ ತಾನೆ? ಯೋಚನೆ ಮಾಡಿ, ಒಂದು ಹುಡುಗಿ ಮುಂದೆ ನಿಮ್ಮ ಎನರ್ಜಿ ಇದೇ ರೀತಿ ಇತ್ತು ಅಂದರೆ ಅವಳಿಗೆ ನಿಮ್ಮ ಬಗ್ಗೆ ಏನು ಅನ್ಸುತ್ತೆ? ಅದು ಅವಳಿಗೆ ಸುರಕ್ಷತಾ ಭಾವನೆ ಕೊಡಲ್ಲ, ಡಿಸೈರ್ ಫೀಲ್ ತಂದ್ಕೊಡಲ್ಲ, ಅನ್ಸರ್ಟೈನಿಟಿ ಫೀಲ್ ತಂದ್ಕೊಡುತ್ತೆ. ಮತ್ತು ಹೆಣ್ಮಕ್ಳು ಯಾವತ್ತಿಗೂ ಕೂಡ ಅನ್ಸರ್ಟೈನಿಟಿ ಜೊತೆಲಿ ಪ್ರೀತಿಲಿ ಬೀಳಲ್ಲ.
ಆತ್ಮವಿಶ್ವಾಸ ಅಂದರೆ ನಟನೆ ಮಾಡೋದಲ್ಲ, it's about grounding yourself in truth. ಇದು ನಾನು, ನನಗೆ ಇದೇ ಬೇಕು ಅಂಡ್ ನಾನದನ್ನು ಕೇಳೋದಕ್ಕೆ ಯಾವತ್ತಿಗೂ ಭಯಪಡಲ್ಲ. ಇದರ ಅರ್ಥ ನೀವು ದುರಹಂಕಾರಿ ಆಗಬೇಕು ಅಂತಲ್ಲ, ಅದರ ಅರ್ಥ ಪ್ರಾಮಾಣಿಕವಾಗಿರಿ. ನಿಮ್ಮ ಮನಸ್ಸಲ್ಲಿರೋದನ್ನು ಇರೋ ಹಾಗೆ ಹೇಳಿ, ನಿಮಗೆ ಬೇಕಾಗಿರೋದನ್ನು ನೇರವಾಗಿ ಕೇಳಿ. ಅದನ್ನು ಬಿಟ್ಟು ಅವಳ ಎಕ್ಸ್ಪೆಕ್ಟೇಷನ್ಗೆ ಅಡ್ಜಸ್ಟ್ ಆಗೋದಕ್ಕೋಸ್ಕರ ನಿಮ್ಮನ್ನು ನೀವು ಫಿಲ್ಟರ್ ಮಾಡ್ಕೋಬೇಡಿ. ಯಾಕಂದರೆ ನೀವು ಪ್ರಾಮಾಣಿಕವಾಗಿದ್ದರೆ ಅವಳು ನಿಮ್ಮನ್ನು ನಂಬ್ತಾಳೆ. ಅವಳು ನಿಮ್ಮನ್ನು ನಂಬಿದಾಗ ರಿಲ್ಯಾಕ್ಸ್ ಆಗ್ತಾಳೆ. ರಿಲ್ಯಾಕ್ಸ್ ಆದಾಗ ಅವಳು ತನ್ನ ಹೃದಯನ ಓಪನ್ ಮಾಡ್ತಾಳೆ. ಆದರೆ ನೀವು ಹಿಂಜರಿಯೋ ಕ್ಷಣ, ಅತಿಯಾಗಿ ಯೋಚಿಸೋ ಕ್ಷಣ ನೀವು ನಿಮ್ಮ ಅವಕಾಶಗಳನ್ನು ಕಳ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತೀರ. ಒಂದು ರೀತಿ ನಡುಗೋ ಕೈಗಳಿಂದ ಹಕ್ಕಿ ಹಿಡಿಯೋಕೆ ಪ್ರಯತ್ನ ಮಾಡೋ ರೀತಿ. ಆ ರೀತಿ ಮಾಡಿದ್ರೆ ಏನಾಗುತ್ತೆ? ಹಕ್ಕಿ ಹಾರೋಗುತ್ತೆ. ಆದರೆ ನಿಮ್ಮ ಕೈಗಳು ಸ್ಥಿರವಾಗಿದ್ದಾಗ ಹಕ್ಕಿ ತಾನಾಗೆ ಹತ್ರ ಬರುತ್ತೆ. ಆದ್ರಿಂದ ಆತ್ಮವಿಶ್ವಾಸ ಕೇವಲ ಮಾತಲ್ಲಿ ಮಾತ್ರ ಅಲ್ಲ, ಅದು ನಿಮ್ಮ ಶಕ್ತಿಯಲ್ಲಿ, ನಿಮ್ಮ ಬಾಡಿ ಲ್ಯಾಂಗ್ವೇಜಲ್ಲಿ, ಐ ಕಾಂಟ್ಯಾಕ್ಟ್, ನಿಮ್ಮ ಶಾಂತತೆಯಲ್ಲಿರುತ್ತೆ. ಅವಳು ಅದನ್ನು ತಕ್ಷಣನೇ ಫೀಲ್ ಮಾಡ್ತಾಳೆ. ಆಗಲೇ ಪ್ರೀತಿ ಚಿಗುರೊಡೆಯೋಕೆ ಪ್ರಾರಂಭ ಮಾಡುತ್ತೆ. ವಿಷಯ ಇಷ್ಟೇ ಬ್ರೋ, ಆತ್ಮವಿಶ್ವಾಸ ಎಲ್ಲೋ ಗಾಳಿಯಿಂದ ತೇಲ್ಕೊಂಡು ನಿಮ್ಮ ಹತ್ರ ಬರಲ್ಲ, ಇನ್ನೂ ತುಂಬ ಆಳವಾಗಿರೋ ವಿಷಯದಿಂದ ಪ್ರಾರಂಭ ಆಗುತ್ತೆ. ಒಂದು ವೇಳೆ ನೀವಿದನ್ನು ಮಿಸ್ ಮಾಡಿಕೊಂಡ್ರೆ ಯಾವುದೇ ಒಬ್ಬ ಹೆಣ್ಣಿಗೆ ನಿಮ್ಮ ಮೇಲೆ ಪ್ರೀತಿ ಹುಟ್ಟಲ್ಲ. Number 2, love yourself first. Bro, ನಿಮ್ಮನ್ನ ನೀವು ಪ್ರೀತಿಸದೇ ಇದ್ರೆ ಯಾವ ಹೆಣ್ಣು ಕೂಡ ನಿಮ್ಮನ್ನ ಪ್ರೀತಿಸಲ್ಲ. ಯಾಕೆ? ಯಾಕಂದ್ರೆ ನೀವು ನಿಮ್ಮ ಬಗ್ಗೆ ಹೇಗೆ ಫೀಲ್ ಮಾಡ್ತೀರ ಅನ್ನೋದನ್ನು ಕೂಡ ಫೀಲ್ ಮಾಡ್ತಾರೆ. ನಿಮ್ಮನ್ನ ನೀವು ಲೋ ವ್ಯಾಲ್ಯೂ ಪರ್ಸನ್ ರೀತಿ ನೋಡಿದ್ರೆ ಅವಳು ನಿಮ್ಮನ್ನ ಅದೇ ರೀತಿ ನೋಡ್ತಾಳೆ. ನಿಮಗೆ ನೀವೇ ಗೌರವ ಕೊಡಲಿಲ್ಲ ಅಂದರೆ ಅವಳು ಕೂಡ ನಿಮಗೆ ಗೌರವ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾಳೆ. ಅಂಡ್ ಒಂದು ವೇಳೆ ನೀವು ನಿರಂತರವಾಗಿ ಅವಳ ವ್ಯಾಲಿಡೇಷನ್ಗೋಸ್ಕರ ಎದುರು ನೋಡ್ತಿದ್ರೆ ಫೈನಲಿ ಅವಳು ಸಾಕಾಗ್ತಾಳೆ, ನಿಮ್ಮಿಂದ ದೂರ ಸರಿತಾಳೆ. ನನ್ನ ಗೌರವನೇ ನನಗೆ ಮುಖ್ಯ ಅನ್ನೋ ವ್ಯಕ್ತಿಗಳಿಗೆ ಮಾತ್ರ ತುಂಬ ಆಳವಾಗಿ ಬೀಳ್ತಾಳೆ. ಹಾಗಾಗಿ ನಿಮ್ಮನ್ನು ನೀವು ಪ್ರೀತಿಸಿದಾಗ ಅವಳ ಅಟೆನ್ಷನ್ಗೋಸ್ಕರ ಡೆಸ್ಪ್ರೇಟ್ ಆಗಲ್ಲ, ಅವಳ ಅಪ್ರೂವಲ್ಗೋಸ್ಕರ ಬೇಡ್ಕೊಳ್ಳಲ್ಲ, ನನ್ನೊಳಗಡೆ ಬಿದ್ದಿರೋ ತೂತು ಮುಚ್ಚು ಅಂತ ಅವಳು ಹಿಂದೆ ಹೋಗಲ್ಲ. ನಿಮಗಾಗಲೇ ಗೊತ್ತಿರುತ್ತೆ ನಿಮ್ಮ ಮೌಲ್ಯ ಏನು ಅನ್ನೋದು. ಆದ್ರಿಂದ ನೀವು ಡಿಫ್ರೆಂಟಾಗಿ ಮೂವ್ ಆಗ್ತೀರ. Think about it. ತನ್ನನ್ನು ತಾನು ಪ್ರೀತಿಸೋ ವ್ಯಕ್ತಿ ತನ್ನ ಬಾಡಿ, ಮೈಂಡ್, ಅವನ ಗೋಲ್ಸ್ನ ಕೂಡ ಪ್ರೀತಿಸ್ತಾನೆ, ಮಾನದಂಡಗಳನ್ನು ಸೆಟ್ ಮಾಡ್ಕೋತಾನೆ, ಬೌಂಡ್ರೀಸ್ ಇಟ್ಕೋತಾನೆ. ಅಗೌರವನ ಯಾವತ್ತಿಗೂ ಅವನು ಸಹಿಸಲ್ಲ.
And that energy is magnetic. ಹೆಣ್ಮಕ್ಳು ಅದನ್ನು ವಿರೋಧ ಮಾಡೋಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಅದು ತುಂಬ ರೇರ್ ಆಗಿ ಮತ್ತು ಪವರ್ಫುಲ್ ಆಗಿ ಕಾಣಿಸೋದ್ರಿಂದ. ಆದ್ದರಿಂದ ನಿಮ್ಮನ್ನು ನೀವು ಪ್ರೀತಿಸದೇ ಇದ್ದರೆ ಎಲ್ಲ ತಲೆ ಕೆಳಗಾಗತ್ತೆ. ಅತಿಯಾಗಿ ಕೊಡ್ತೀರಾ, ನಾನ್ಸೆನ್ಸ್ನೆಲ್ಲ ಸಹಿಸ್ಕೋತೀರ, ಮತ್ತು ಅವಳ ಮೇಲೆ ನೀವು ಹೆಚ್ಚು ಒಲವು ತೋರಿಸಿದಷ್ಟು ಅವಳು ಹೆಚ್ಚು ದೂರ ಸರಿತಾಳೆ. ಆದ್ದರಿಂದ ಇದನ್ನು ನೆನ್ಪಿಟ್ಕೊಳ್ಳಿ, ಸೆಲ್ಫ್ love ಅನ್ನೋದು ಸ್ವಾರ್ಥ ಅಲ್ಲ, ಅಡಿಪಾಯ. ಮೊದಲು ನಿನ್ನನ್ನು ನೀನು ಪ್ರೀತಿಸು, ಆಗ ಅವಳಿಗೆ ನಿನ್ನ ದಾರಿ ಅನುಸರಿಸದೆ ಬೇರೆ ದಾರಿನೇ ಇರಲ್ಲ. ಯಾಕಂದರೆ ತನ್ನನ್ನು ತಾನು ಗೌರವಿಸೋ ವ್ಯಕ್ತಿ ಮಹಿಳೆಗೆ ಸುರಕ್ಷತಾ ಭಾವನೆ ಮೂಡಿಸ್ತಾನೆ. ಅದು ಅವನನ್ನು ಕೂಡ ರೆಸ್ಪೆಕ್ಟ್ ಮಾಡೋ ರೀತಿ ಮಾಡುತ್ತೆ. ಈಗ ಒಂದು ಸಲ ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ನ ಲಾಕ್ ಮಾಡ್ಕೊಂಡ್ಮೇಲೆ ಪ್ರಶ್ನೆ ಏನಂದರೆ, ಅವಳ ಮುಂದೆ ನಿಮ್ಮನ್ನು ನೀವು ಹೇಗೆ ಕ್ಯಾರಿ ಮಾಡ್ತೀರ? ತುಂಬ ಜನ ಫೇಲ್ ಆಗೋದಿಲ್ಲ, ಯಾಕಂದರೆ ಜೆಂಟಲ್ಮ್ಯಾನ್ಗೂ ನೈಸ್ ಗಾಯ್ಗೂ ಇರೋ ವ್ಯತ್ಯಾಸದ ಬಗ್ಗೆ ಕನ್ಫ್ಯೂಸ್ ಆಗ್ತಾರೆ. Number 3, be a gentleman. ಈಗ ಸ್ವಲ್ಪ ಹುಷಾರಾಗಿ ಕೇಳಿಸ್ಕೊಳ್ಳಿ, ಯಾಕಂದರೆ ತುಂಬ ಜನ ಕನ್ಫ್ಯೂಸ್ ಆಗೋದು ಇಲ್ಲಿ. ಜೆಂಟಲ್ಮ್ಯಾನ್ ಆಗೋದು ಅಂದರೆ ನೈಸ್ ಗಾಯ್ ಆಗೋದು ಅಂತಲ್ಲ. ಒಬ್ಬ ನೈಸ್ ಗಾಯ್ ಎಲ್ಲದಕ್ಕೂ ಬಾಗ್ತಾನೆ, ಎಲ್ಲದಕ್ಕೂ ಅಗ್ರಿ ಮಾಡ್ತಾನೆ, ಅತಿಯಾಗಿ ಮಾತಾಡ್ತಾನೆ, ಅಗೌರವನ ಕೂಡ ಸಹಿಸ್ಕೋತಾನೆ. ಯಾಕಂದರೆ ಅವನಿಗೆ ಅವಳನ್ನು ಕಳ್ಕೊಳ್ಳೋ ಭಯ ಇರೋದ್ರಿಂದ. ಅಂಡ್ ಕೊನೆಗೆ ಅವಳನ್ನು ಕಳ್ಕೊಂಡೇ ಬಿಡ್ತಾನೆ. ಆದರೆ ಒಬ್ಬ gentleman calm, grounded, respectful, ಆದರೆ ಯಾವತ್ತಿಗೂ ವೀಕಲ್ಲ. ಅವನಿಗೆ ಅವನ ಮೌಲ್ಯ ಏನು ಅನ್ನೋದು ಗೊತ್ತಿರುತ್ತೆ. ಯಾವುದೇ ನಾನ್ಸೆನ್ಸ್ನ ಕೂಡ ಅವನು ಸಹಿಸ್ಕೊಳ್ಳಲ್ಲ. ಹೇಳೋದನ್ನ ಸಮಾಧಾನವಾಗಿ ಕೇಳಿಸ್ಕೋತಾನೆ, ಆದರೆ ಅಪ್ರೂವಲ್ಗೋಸ್ಕರ ಯಾರ ಹತ್ರನೂ ಬೇಡ್ಕೊಳ್ಳಲ್ಲ. ಅವನು ಕೊಡ್ತಾನೆ, ಆದರೆ ಸೆಲ್ಫ್ ರೆಸ್ಪೆಕ್ಟ್ನ ಮಾತ್ರ ಯಾವತ್ತೂ ಬಿಟ್ಕೊಡಲ್ಲ. ಹೆಣ್ಮಕ್ಳು ಇಂಥ ವ್ಯಕ್ತಿಗೋಸ್ಕರ ಹಂಬಲಿಸ್ತಾರೆ, ಯಾಕಂದರೆ ಒಬ್ಬ ಜೆಂಟಲ್ ಮ್ಯಾನ್ ಒಂದು ಸ್ಟೆಬಿಲಿಟಿನ ಪ್ರೆಸೆಂಟ್ ಮಾಡ್ತಾನೆ. ಯಾರನ್ನೋ ಇಂಪ್ರೆಸ್ ಮಾಡೋದಕ್ಕೆ ಇವನು ಯಾವತ್ತೂ ಕಷ್ಟಪಡಲ್ಲ. ಕಡಿಮೆ ಮಾತಾಡ್ತಾನೆ, ಆದರೆ ಮಾತಾಡೋ ಸಮಯ ಬಂದಾಗ ಮಾತ್ರ ಅವನ ಮಾತಿಗೆ ಒಂದು ತೂಕ ಇರುತ್ತೆ. ಮತ್ತೆ ಆ ನಿಗೂಢತೆ, ಆ ಕ್ವೈಟ್ ಪ್ರೆಸೆನ್ಸ್ ಇದೆಯಲ್ಲ, ಅವಳಿಗೆ ಅವನ ಬಗ್ಗೆ ಯೋಚನೆ ಮಾಡೋ ರೀತಿ ಮಾಡುತ್ತೆ. ಯೋಚನೆ ಮಾಡಿ, ಒಬ್ಬ ವ್ಯಕ್ತಿ ಅತಿಯಾಗಿ ಮಾತಾಡಿದಾಗ, ಅತಿಯಾಗಿ ವಿವರಣೆ ಕೊಟ್ಟಾಗ, ಅತಿಯಾಗಿ ಪ್ರಯತ್ನ ಪಟ್ಟಾಗ ಏನಾಗತ್ತೆ? ಕುತೂಹಲ ಅನ್ನೋದು ಸಾಯತ್ತೆ. ಆದರೆ ಒಬ್ಬ ವ್ಯಕ್ತಿ ಕಾಮಾಗಿ, ಮೆಜರ್ಡ್ ಆಗಿ, ಫರ್ಮ್ ಆಗಿದ್ದಾಗ ಅವನು ಒಂದು ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡ್ತಾನೆ. ಆಗ ಅವಳು ತನ್ನನ್ನು ತಾನೇ ಕೇಳ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತಾಳೆ, ಅವನ ಮನಸ್ಸಲ್ಲಿ ಏನಿದೆ, ಅವನು ಯಾಕೆ ಇಷ್ಟು ಗ್ರೌಂಡೆಡ್ ಆಗಿದ್ದಾನೆ, ಯಾಕೆ ಅವನು ಎಲ್ಲರ ರೀತಿ ರಿಯಾಕ್ಟ್ ಮಾಡಲ್ಲ ಅಂತ.
ರೆಸ್ಪೆಕ್ಟ್ ಹುಟ್ಟೋದು ಅಲ್ಲೇ. ಆ್ಯಂಡ್ ಒಂದು ಸೀಕ್ರೆಟ್ ಹೇಳ್ತೀನಿ ಕೇಳಿ, ರೆಸ್ಪೆಕ್ಟ್ ಇಲ್ಲದೆ ಇರೋ love ತುಂಬ ದಿನ ಇರಲ್ಲ. ಒಂದು ವೇಳೆ ಅವಳು ನಿಮಗೆ ರೆಸ್ಪೆಕ್ಟ್ ಕೊಡಲಿಲ್ಲ ಅಂದರೆ ಮೇ ಬಿ ಅವಳು ನಿಮ್ಮನ್ನು ಯೂಸ್ ಮಾಡ್ಕೋತಿರ್ಬೋದು, ಆದರೆ ಯಾವತ್ತಿಗೂ ನಿಮ್ಮ ಜೊತೆ ಪ್ರೀತಿಲಿ ಬೀಳಲ್ಲ. ಸೊ ಕನ್ಫ್ಯೂಸ್ ಆಗಬೇಡಿ. ಒಬ್ಬ ನಿಜವಾದ ಜೆಂಟಲ್ ಮ್ಯಾನ್ ಬೌಂಡ್ರೀಸ್ ಇಟ್ಕೋತಾನೆ, ತನ್ನನ್ನು ತಾನು ಗೌರವಿಸ್ತಾನೆ, ಮತ್ತು ಇದರಿಂದಾಗಿ ಹೆಣ್ಮಕ್ಳು ಕೂಡ ಅವನನ್ನು ಗೌರವಿಸ್ತಾರೆ, ಫೈನಲಿ ಪ್ರೀತಿಸ್ತಾರೆ. ಆಗ ಹೆಚ್ಚಿನ ಪುರುಷರು ಯಾವತ್ತಿಗೂ ಅನುಭವಿಸ್ತಾ ಇರೋ ಒಂದು ರೀತಿಯ ಬಂಧಕ್ಕೆ ಬಾಗಿಲು ತೆರೀತಾರೆ. ಮತ್ತು ಆ ಬಂಧ ಅದು ಮುಂದಿನ ಹಂತಕ್ಕೆ ಹೋದಾಗ ಮಾತ್ರ ಸ್ಟ್ರಾಂಗ್ ಆಗುತ್ತೆ. Number 4, the bond of intimacy. ಈಗ ಒಂದು ಸ್ವಲ್ಪ ಹೊತ್ತು ಓಪನ್ ಆಗಿ ಮಾತಾಡೋಣ, ಯಾಕಂದರೆ ಇಲ್ಲಿ ಯಾರೂ ಕೂಡ ನಿಮಗೆ ಈ ಸತ್ಯಗಳನ್ನು ಹೇಳಲ್ಲ. ದೈಹಿಕ ಅನ್ಯೂನ್ಯತೆ ಎಲ್ಲದನ್ನು ಬದಲಾಯಿಸುತ್ತೆ, ಆದರೆ ಹುಡುಗರು ಮತ್ತು ಹುಡುಗಿರಿಗೆ ಬೇರೆ ಬೇರೆ ರೀತಿ ಇರುತ್ತೆ. ಪುರುಷರಿಗೆ ಅನ್ಯೋನ್ಯತೆಯ ನಂತರ ಬಯಕೆ ಕಡಿಮೆ ಆಗ್ಬೋದು, ಆದರೆ ಹೆಣ್ಮಕ್ಳಿಗೆ ಅನ್ಯೋನ್ಯತೆ ಹೆಚ್ಚಾಗಿ ಭಾವನಾತ್ಮಕ ಬಂಧವನ್ನು ಗಾಢಗೊಳಿಸುತ್ತೆ. ತುಂಬ ಜನ ಕಡೆಗಣಿಸೋ ಮನೋವಿಜ್ಞಾನ ಇದು. ಒಬ್ಬ ಹೆಣ್ಣು ತನ್ನ ದೇಹನ ಒಬ್ಬ ಗಂಡಸಿಗೆ ಕೊಟ್ಟಾಗ ಅವಳು ಕೇವಲ ದೈಹಿಕ ಕ್ಷಣಗಳನ್ನು ಮಾತ್ರ ಹಂಚ್ಕೊಳ್ಳಲ್ಲ. ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಅವಳ ಎಮೋಷನ್ಸ್, ಅವಳ ಹಾರ್ಮೋನ್ಸ್, ಅವಳ ಸೈಕಾಲಜಿ ಅವನನ್ನು ಅವಳ ಜೊತೆ ಬಂಧಿಸೋಕೆ ಪ್ರಾರಂಭಿಸ್ತವೆ. ಅವನ ಸೇಫ್ಟಿ, ಕ್ಲೋಸ್ನೆಸ್ ಮತ್ತು ಪ್ಯಾಷನ್ ಜೊತೆ ಟೈಅಪ್ ಆಗೋದಕ್ಕೆ ಪ್ರಾರಂಭ ಮಾಡ್ತಾಳೆ. ಹಾಗಂತ ನಾನು ನಿಮಗೆ ಆತುರ ಪಡಿ, ಡೆಸ್ಪರೇಟ್ ಆಗಿ ಅಂತ ಹೇಳ್ತಿಲ್ಲ, ಯಾಕಂದರೆ ಹತಾಶೆ ಆಕರ್ಷಣೆಯನ್ನು ಕೊಲ್ಲತ್ತೆ. ಆದರೆ ನಿಮಗೆ ಅವಕಾಶ ಸಿಕ್ಕಿದ್ರೆ ಅದನ್ನು ಕಾನ್ಫಿಡೆನ್ಸಿಂದ ತಗೊಳ್ಳಿ, ಅವಶ್ಯಕತೆಯಿಂದಲ್ಲ. ಯಾಕಂದರೆ ಅನ್ಯೋನ್ಯತೆ ಅನ್ನೋದು ಹೆಣ್ಮಕ್ಳು ಆಳವಾಗಿ ಬೀಳೋ ಅತ್ಯಂತ ವೇಗದ ಮಾರ್ಗಗಳಲ್ಲಿ ಒಂದು. ಮತ್ತೊಂದು ವಿಷಯ, ತುಂಬ ದಿನ ಕಾಯಬೇಡಿ. ಆಮೇಲೆ ಸೆಂಟ್ರಲ್ ಮತ್ಯಾವನೋ ಒಬ್ಬ ಬಂದು ಆ ಬಾಂಡ್ನ ಅವಳ ಜೊತೆ ಬೆಳೆಸ್ಬೋದು. ಹಾಗಂತ ತುಂಬ ಆತುರನೂ ಪಡೋದು ಬೇಡ. ಹಾಗೇನಾದರೂ ಮಾಡಿದ್ರೆ ನೀವು ಅವಳ ಕಣ್ಣಿಗೆ ಬರ್ಗೆಟ್ಟಿರೋರ್ ಥರ ಕಾಣಿಸ್ತೀರ. The key is balance. ಅದು ನ್ಯಾಚುರಲ್, ಮ್ಯೂಚುವಲ್ ಮತ್ತು ಇದು ನನ್ನ ಚಾಯ್ಸ್ ಅಂತ ಅವಳಿಗೆ ಅನ್ನಿಸ್ಬೇಕೇ ಹೊರತು ನೀವು ಬೇಡ್ಕೊಳ್ಳೋದಲ್ಲ. ಇದನ್ನೆಲ್ಲ ಸರಿಯಾಗಿ ಮಾಡಿದ್ರೆ ಅನ್ಯೋನ್ಯತೆ ಆಸೆನ ಪೂರೈಸೋದು ಮಾತ್ರ ಅಲ್ಲ, ಅದು ಒಂದು ಭಾವನಾತ್ಮಕ ಮುದ್ರೆಯನ್ನು ಸೃಷ್ಟಿ ಮಾಡುತ್ತೆ. ನೀವು ಅವಳಿಗೆ ಯಾವ ರೀತಿ ಫೀಲ್ ಮಾಡಿಸಿದ್ರಿ ಅನ್ನೋದನ್ನು ಅವಳು ನೆನಪಿಸ್ಕೋತಾಳೆ, ಮತ್ತು ಆ ಫೀಲಿಂಗ್ಸ್ ನಿಮ್ಮ ಬಗ್ಗೆ ಯೋಚನೆ ಮಾಡೋ ರೀತಿ ಮಾಡ್ತವೆ ನೀವು ಅವಳ ಸುತ್ತ ಇಲ್ಲದೆ ಇರೋವಾಗ. ಇಲ್ಲಿ ತುಂಬ ಜನ ಇಂಟಿಮಸಿ ನಂತರ ಇಂಟ್ರೆಸ್ಟ್ ಕಳ್ಕೊತಾರೆ. ಆದರೆ ಒಬ್ಬ ಸ್ಮಾರ್ಟ್ ಪರ್ಸನ್ಗೆ ಮಾತ್ರ ಗೊತ್ತಿರುತ್ತೆ ಅವಳಿಗೆ ಪ್ರೀತಿ ಹೆಚ್ಚಾಗಿ ಬೆಳೆಯೋಕೆ ಪ್ರಾರಂಭ ಆಗೋದು ಇಲ್ಲಿಂದಾನೇ ಅನ್ನೋದು.
Number 5, don't try too hard. ನೀವು ಅದಕ್ಕೋಸ್ಕರ ಎಷ್ಟು ಬಲವಂತ ಮಾಡೋ ಪ್ರಯತ್ನ ಮಾಡ್ತೀರೋ ಅಷ್ಟೇ ಫಾಸ್ಟಾಗಿ ಅದು ನಿಮ್ಮ ಕೈ ಜಾರ್ ಹೋಗುತ್ತೆ. ನೀವು ಅವಳನ್ನು ಬೆನ್ನಟ್ಟಿದಾಗ, ಅತಿಯಾಗಿ ಟೆಕ್ಸ್ಟ್ ಮಾಡಿದಾಗ, ಅತಿಯಾಗಿ ಸಾಬೀತುಪಡಿಸಿದಾಗ ನೀವು ನಿಮ್ಮ ವೀಕ್ನೆಸ್ ತೋರಿಸ್ತೀರ. ಮತ್ತು ವೀಕ್ನೆಸ್ ಯಾವತ್ತಿಗೂ ಪ್ರೀತಿನ ಬೆಳೆಸಲ್ಲ. ಅವಳಿಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಬಿಟ್ಟುಬಿಡಿ, ಬಲವಂತ ಮಾಡಬೇಡಿ, ಬೇಡ್ಕೋಬೇಡಿ, ಅವಳನ್ನು ನಿಮ್ಮ ಏಕೈಕ ಆಯ್ಕೆಯನ್ನಾಗಿ ಮಾಡ್ಕೋಬೇಡಿ. ಯಾಕಂದರೆ ಅವಳು ಆ ಒತ್ತಡವನ್ನು ಅನುಭವಿಸಿದ ಕ್ಷಣ ಅವಳು ವಿರೋಧಿಸ್ತಾಳೆ. ಆದರೆ ಇಲ್ಲೊಂದು ಸೀಕ್ರೆಟ್ ಇದೆ. ನೀವು ಹಿಂದೆ ಸರಿದಾಗ ನಿಮಗೆ ಒಂದು ಜೀವನ ಇದೆ, ನಿಮ್ಮದೇ ಆದ ಸ್ಟ್ಯಾಂಡರ್ಡ್ಸ್ ಇದ್ದಾವೆ. ಅವಳಿಂದ ದೂರ ಹೋಗೋದಕ್ಕೆ ಹೆದರಲ್ಲ ಅನ್ನೋದನ್ನು ನೀವು ಅವಳಿಗೆ ತೋರಿಸಿದಾಗ ಅವಳ ಮನಸ್ಸಲ್ಲಿ ಏನೋ ಒಂದು ಬದಲಾವಣೆ ಆಗುತ್ತೆ. ಅವಳು ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ, ಅವನು ಯಾಕೆ ನನ್ನ ಹಿಂದೆ ಬರ್ತಿಲ್ಲ, ಇವನು ಯಾಕೆ ಬೇರೆಯವ್ರ ಥರ ಇಲ್ಲ, ಯಾಕೆ ಬೇರೆಯವರಿಗಿಂತ ಡಿಫ್ರೆಂಟ್ ಆಗಿದ್ದಾನೆ ಅಂತ. ಮತ್ತೆ ಆ ಜಾಗದಲ್ಲಿ ನೀವು ಟ್ರೈ ಮಾಡೋದನ್ನು ನಿಲ್ಲಿಸಿದಾಗ ಅವಳೇ ನಿಮ್ಮ ಹಿಂದೆ ಬರೋದಕ್ಕೆ ಪ್ರಾರಂಭ ಮಾಡ್ತಾಳೆ. ಹೆಣ್ಮಕ್ಳು ದೂರ ಸರಿಯೋ ಪುರುಷರನ್ನ ಗೌರವಿಸ್ತಾರೆ. ಅದೇ ಗೌರವ ಹೆಚ್ಚಾಗಿ ಆಕರ್ಷಣೆಯಾಗಿ ಬದಲಾಗುತ್ತೆ. ಮತ್ತೆ ಆ ಆಕರ್ಷಣೆನ ಸರಿಯಾಗಿ ಪೋಷಣೆ ಮಾಡಿದಾಗ ಅದು ಪ್ರೀತಿಯಾಗತ್ತೆ. ಆದ್ರಿಂದ ಇದನ್ನು ನೆನ್ಪಿಟ್ಕೊಳ್ಳಿ, ಪ್ರೀತಿನ ಬಲವಂತವಾಗಿ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಮತ್ತೆ ಯಾವಾಗ ಅವಳ ಹತ್ರ ಹೋಗಬೇಕು, ಯಾವಾಗ ದೂರ ಸರಿಬೇಕು ಅನ್ನೋದನ್ನ ಅರ್ಥ ಮಾಡ್ಕೋತಾನೋ ಅಂಥ ವ್ಯಕ್ತಿಗೆ ಅವಳು ಬೀಳೋದು. ಆದರೆ ನಾನು ನಿಮ್ಗೊಂದು ನಿಜ ಹೇಳ್ಬಿಡ್ತೀನಿ. ಇವಾಗ ನಾನು ನಿಮಗೆ ಹೇಳಿರೋ ಈ ಚಿಹ್ನೆಗಳು, ಮೂವ್ಸ್ 100% ಗ್ಯಾರಂಟಿ ಅಲ್ಲ. ಹೆಣ್ಮಕ್ಳು ಕೂಡ ಮನುಷ್ಯರೇ. ಮತ್ತು ಅವ್ರು ಯಾವಾಗಲೂ ಒಂದೇ ರೀತಿ ರಿಯಾಕ್ಟ್ ಮಾಡಲ್ಲ. ಕೆಲವೊಂದು ಸಲ ಅವರು ನಿಮಗೆ ಸರ್ಪ್ರೈಸ್ ಕೊಡ್ತಾರೆ, ಕೆಲವೊಂದು ಸಲ ಪರೀಕ್ಷೆ ಮಾಡ್ತಾರೆ, ಕೆಲವೊಂದು ಸಲ ನೀವು ಏನೇ ಮಾಡಿದ್ರು ಅವ್ರು ನಿಮ್ಮಿಂದ ದೂರ ಹೋಗ್ತಾರೆ. ಅದಕ್ಕಾಗಿಯೇ ನೀವು ಯಾವತ್ತಿಗೂ ಫೋರ್ಸ್ ಮಾಡಬಾರ್ದು. Take your time, stand your ground, let things unfold naturally. ಯಾಕಂದರೆ ಬಲವಂತದಿಂದ ಬಂದ ಪ್ರೀತಿ ತುಂಬ ಕಾಲ ಉಳಿಯಲ್ಲ. ಸೆಲ್ಫ್ ರೆಸ್ಪೆಕ್ಟ್ ಮತ್ತು ಸೆಲ್ಫ್ ಕಂಟ್ರೋಲಿಂದ ಬೆಳೆಯೋ ಪ್ರೀತಿ ಮಾತ್ರನೇ ಉಳಿಯುತ್ತೆ. ತಾಳ್ಮೆಯಿಂದ ಇರಿ, ಗ್ರೌಂಡೆಡ್ ಆಗಿರಿ, ಮತ್ತು ಯಾವತ್ತಿಗೂ ಮರಿಬೇಡಿ, ನೀವು ಗೆಲ್ಲಬೇಕಾಗಿರೋ ಮೊದಲನೇ ವ್ಯಕ್ತಿ ನೀವೇ. ಮಿಕ್ಕಿದ್ದೆಲ್ಲ ಅಲ್ಲಿಂದ ಮುಂದುವರಿಯುತ್ತೆ.